ನಮಸ್ಕಾರ. ನಾನು ಡಾಕ್ಟರ್ KS Vaishali, ದಿವಂಗತ ಶ್ರೀ KH Srinivas ಅವರ ಪುತ್ರಿ. ಪ್ರಸ್ತುತ ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ಸ್ನಾತಕೋತ್ತರ ಕೇಂದ್ರದಲ್ಲಿ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ತಂದೆಯವರಾದಂಥ ಶ್ರೀ KH Srinivas ಅವರು ಸುಮಾರು 11 ತಿಂಗಳ ಹಿಂದೆ ಅನಾರೋಗ್ಯದಿಂದ ನಿಧನರಾದರು. ಇಂದಿಗೂ ಕೂಡ ನನ್ನ ದುಃಖ ಹಸಿಯಾಗೇ ಇದೆ. ನನ್ನ ಪ್ರೀತಿಯ ತಂದೆಯವರನ್ನು ನೆನೆಸ್ಕೊಂಡು ನನ್ನ ಹೃದಯ ಭಾರವಾಗಿದೆ. 1965ರಲ್ಲಿ ಆಗಿನ್ನೂ ನನ್ನ ತಂದೆಯವರು ತರುಣ, ಸುಮಾರು 27ರ ಪ್ರಾಯದ ತರುಣ. ನಂತರ ಅವರು MLAನೂ ಆದರು, ಸಾಗರದ MLA ಆಗಿದ್ದರು. ಆ ಸಂದರ್ಭದಲ್ಲಿ ನನ್ನ ತಂದೆ ಆಗ ಪ್ರಧಾನಮಂತ್ರಿ ಆಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರನ್ನು ಸಾಗರಕ್ಕೆ ಕರೆತಂದು LB ಕಾಲೇಜಿನ ಶಂಕುಸ್ಥಾಪನೆ ಅವರ ಕೈನಲ್ಲಿ ಮಾಡಿಸಿದರು. ಇದೊಂದು ಚರಿತ್ರಾರ್ಹವಾದಂಥ ಘಟನೆ. ಅದರ ಮೂಲಕ ಒಂದು ಶೈಕ್ಷಣಿಕ ಕ್ರಾಂತಿಯನ್ನೇ ನನ್ನ ತಂದೆ ಮಾಡಿದರು ಅಂತ ಹೇಳ್ಬೋದು. ತಮ್ಮ ಅಂತಿಮ ಕ್ಷಣದವರೆಗೂ ನನ್ನ ತಂದೆಯಾದಂಥ KH Srinivas ಅವರು LB college Malenadu ಅಭಿವೃದ್ಧಿ ಪ್ರತಿಷ್ಠಾನವನ್ನೇ ಧ್ಯಾನಿಸ್ತಾ ಇದ್ದರು. ಈಗ ಅವರು ನಿಧನರಾಗಿ ಒಂದು ವರ್ಷದ ಸಮೀಪದಲ್ಲಿದ್ದೇವೆ ನಾವು. ಈ ಸಂದರ್ಭದಲ್ಲಿ ಅವರ ಸ್ಮರಣಾರ್ಥ ಮತ್ತು ಅವರ ಕೊನೆಯ ಪುಸ್ತಕವಾದಂಥ ಮಲೆನಾಡಿನ ಮಾತುಗಾರ ಕೃತಿಯ ಲೋಕಾರ್ಪಣೆ ಮಾಡಬೇಕು ಅಂತ ಹೇಳಿ ಬುಧವಾರ 11:30 ಇದೇ ತಿಂಗಳ 23ನೇ ತಾರೀಕು LB ಕಾಲೇಜಿನ ಅವರ ಕನಸಿನ ಕೂಸಾದಂಥ ದೇವರಾಜರಸು ಕಲಾಕ್ಷೇತ್ರದಲ್ಲಿ ಮಾಡಲು ನಿರ್ಧರಿಸಿದ್ದೇವೆ. ಈ ಸಂದರ್ಭದಲ್ಲಿ ಕೃತಿಯನ್ನು ಲೋಕಾರ್ಪಣೆ ಮಾಡಲು ಸನ್ಮಾನ್ಯ ಸಭಾಪತಿಗಳಾದಂಥ ಶ್ರೀಯುತ ಬಸವರಾಜ ಹೊರಟ್ಟಿಯವರು ಆಗಮಿಸ್ತಾ ಇದ್ದಾರೆ. ಇಂದು ಈ ಕಾಲೇಜ್ ಭವ್ಯವಾಗಿ ತಲೆ ಎದ್ದು ನಿಂತಿದೆ. ಸಹಸ್ರಾರು ವಿದ್ಯಾರ್ಥಿಗಳು ಇದರಿಂದ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ತನ್ನ ಜೀವನದ ಕೊನೆಯವರೆಗೂ ಕೂಡ ಈ ಕಾಲೇಜಿನ ಬಗ್ಗೆನೇ ಯೋಚನೆ ಮಾಡ್ತಾ ಈ ಕಾಲೇಜಿಗೆ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಂಥ ನನ್ನ ತಂದೆಯವರ ಸ್ಮರಣಾರ್ಥ ಕಾರ್ಯಕ್ರಮ ಈ ದೇವರಾಜರಸು ಕಲಾಕ್ಷೇತ್ರದಲ್ಲಿ ನಡೀತಾ ಇರೋದು ನನಗೊಂದು ವಿಶೇಷ ಧನ್ಯತೆಯನ್ನು ಕೊಟ್ಟಿದೆ. ತಾವೆಲ್ಲರೂ ಅಧಿಕ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಎಂದು ನಾನು ತಮ್ಮನ್ನು ಸವಿನಯಪೂರ್ವಕ ಆಮಂತ್ರಣ ನೀಡ್ತಾ ಇದ್ದೇನೆ. ಇದು ಎಲ್ಲರಿಗೂ ನನ್ನ ಪ್ರೀತಿಯ ಆಹ್ವಾನ. ದಯಮಾಡಿ ಬನ್ನಿ. ಅಧಿಕ.
ನಮಸ್ಕಾರ. ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ವತಿಯಿಂದ ಇದೇ ತಿಂಗಳ 23ರಂದು ಬುಧವಾರ ಬೆಳಗ್ಗೆ 11 ಗಂಟೆಗೆ LB ಕಾಲೇಜಿನ ಆವರಣದಲ್ಲಿರುವಂಥ ದೇವರಾಜ ಅರಸು ರಂಗಮಂದಿರದಲ್ಲಿ ನನ್ನ ತಂದೆಯವರಾದಂಥ ಕೆ. ಶ್ರೀನಿವಾಸರು, ಈ ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಸಂಸ್ಥಾಪಕರು ಮತ್ತು ಅದರ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರ ಸ್ಮರಣಾರ್ಥ ಹಾಗೂ ಅವರ ಕೊನೆಯ ಪುಸ್ತಕವಾದಂಥ ಮಲೆನಾಡಿನ ಮಾತುಗಾರ, ಅವರ ರಾಜಕೀಯ ವೃತ್ತಿಯಲ್ಲಿ ಅವರು ವಿಧಾನ ಪರಿಷತ್ತು, ವಿಧಾನಸಭೆಯಲ್ಲಿ ಮಾಡಿದಂಥ ಭಾಷಣಗಳ ಸಮುಚ್ಚಯ, ಈ ಪುಸ್ತಕವನ್ನು ಸನ್ಮಾನ್ಯ ಸಭಾಪತಿಗಳಾದಂಥ ಶ್ರೀಯುತ ಬಸವರಾಜ್ ಹೊರಟ್ಟಿಯವರು ಬಿಡುಗಡೆ ಮಾಡಲಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಶ್ರೀಯುತ BR Jayant ಅವರು ವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಸಾಗರದ ಶಾಸಕರಾದಂಥ ಸನ್ಮಾನ್ಯ ಬೇಳೂರು ಗೋಪಾಲಕೃಷ್ಣರವರು ಕೂಡ ಉಪಸ್ಥಿತರಿರುತ್ತಾರೆ. ಶ್ರೀಯುತ ಹರನಾಥರಾವ್ ಅವರು ಕೂಡ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಇದರೊಂದಿಗೆ ನಮ್ಮೊಡನೆ ಖ್ಯಾತ ವಿಮರ್ಶಕರಾದಂಥ ಶ್ರೀ TP Ashoka ಮತ್ತು ನಾಟಕಕಾರ ಹಾಗೂ ರಂಗ ನಿರ್ದೇಶಕರಾದಂಥ KV ಅಕ್ಷರ ಅವರು ಕೂಡ ಪಾಲ್ಗೊಳ್ಳಲಿದ್ದಾರೆ. ತಾವೆಲ್ಲರೂ ದಯಮಾಡಿ ಆಗಮಿಸಿ ಈ ಸಮಾರಂಭವನ್ನು ನೆರವೇರಿಸಿಕೊಡ್ಬೇಕೆಂದು ತಮಗೆ ಈ ಮೂಲಕ ಪ್ರೀತಿಪೂರ್ವಕ ಆಹ್ವಾನ ನೀಡುತ್ತಾ ಇದ್ದೇನೆ. ನಮಸ್ಕಾರ.